ಸೊ ನಮಸ್ಕಾರ ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನಾನು ಇತ್ತೀಚೆಗೆ ಸೊ ಒಂದು ಹಸುವನ್ನು ಪರ್ಚೇಸ್ ಮಾಡಲಿಕ್ಕೆ ಹೋಗಿದ್ದೆ. ಸೊ ಹೋದಂಥ ಒಂದು ವಿಲೇಜಲ್ಲಿ ಸೊ ನಾನು ಈ ಒಂದು ಹಸುವನ್ನು ನೋಡಿದೆ. ಸೊ ಇದು ಬಂದ್ಬಿಟ್ಟು A B S semened cow ಇದು. ಸೊ ಅದರ ತಾಯಿಗೆ ಎ ಬಿ ಎಸ್ ಅನ್ನು ಸೆಮೆನ್ ಮಾಡಿಸಿದಾಗ ಹುಟ್ಟಿರುವಂತಹ ಕವು ತುಂಬ ಭಾರಿ ಗಾತ್ರದ ದೇಹ ಹೊಂದಿದೆ, ತುಂಬ ಎತ್ತರವಾಗಿ ಮತ್ತು ಸೊ ಸುಂದರವಾದ ಮೈಕಟ್ಟನ್ನು ಹೊಂದಿದೆ. ಸೊ ಇದರ ಕೆಪಾಸಿಟಿ ಬಂದ್ಬಿಟ್ಟು ನೀವು ನೋಡ್ತಿರ್ತಕ್ಕಂತಹ ಮಧ್ಯದ ಹಸುವನ್ನು ನಾನು ಸೊ ಮಾತಾಡ್ತಿರ್ತಕ್ಕಂಥದ್ದು. ಸೊ ಇದು ಸುಮಾರು ಹದಿನೈದು ಲೀಟರ್ ಮೇಲೆ ಒಂದು ಟೈಮ್ಗೆ ಹಾಲು ಕೊಡ್ತಕ್ಕಂತಹ ಹಸು ಅಂತ ಹೇಳಿದ್ರು. ಬಟ್ ಈಗ ಗಬ್ಬ ಆಗಿದೆ, ಅದು ಇನ್ನೂ ಕರು ಹಾಕಿಲ್ಲ. ಸೊ ಅದಕ್ಕಿನ್ನೂ ಟೈಮ್ ಇದೆ ಗಬ್ಬ ಅದು ಕರು ಹಾಕಲಿಕ್ಕೆ. ಸೊ ಆ ಉದ್ದೇಶಕ್ಕೋಸ್ಕರ ನಾನು ಅದನ್ನು ಪರ್ಚೇಸ್ ಮಾಡಲಿಲ್ಲ. ಸೊ ಅದರ ಒಂದು ಬೆಲೆ ಬಂದ್ಬಿಟ್ಟು ಅವರು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಹೇಳಿದ್ದಾರೆ. ಸೊ ನನಗಷ್ಟು ವರ್ತ್ ಅನ್ನಿಸ್ಲಿಲ್ಲ. ಸೊ ಅದನ್ನು ಪರ್ಚೇಸ್ ಮಾಡಲಿಲ್ಲ. ಸೊ ಅಲ್ಲಿಗೆ ಹೋದಾಗ ಸೊ ಈ ಒಂದು ಹಸು ಅಂದರೆ ಇಷ್ಟ ಆಯಿತು, ಬಟ್ ಅದಿನ್ನೂ ಟೈಮ್ ಇತ್ತು ಅದು ಗಬ್ಬ ಕರು ಹಾಕಲಿಕ್ಕೆ. ಸೊ ಆ ಉದ್ದೇಶಕ್ಕೋಸ್ಕರ ಅದನ್ನು ಪರ್ಚೇಸ್ ಮಾಡಿಲ್ಲ. ಸೊ ನಿಮಗೆ ಈ ಒಂದು ಹಸುವಿನ ಬಗ್ಗೆ ಏನು ಅನ್ನಿಸ್ತು, ಸೊ ಹೇಗೆ ಸೊ ಅನ್ನೋದನ್ನು ಖಂಡಿತ ಒಂದು ಕಾಮೆಂಟ್ ಮಾಡಿ. ಸೊ ನಾನು ಅದನ್ನು ಪರ್ಚೇಸ್ ಮಾಡಿಲ್ಲ, ಅದಕ್ಕೆ ಬದಲಾಗಿ ಬೇರೆ ಒಂದು ಹಸುವನ್ನು ಪರ್ಚೇಸ್ ಮಾಡಿದೆ. ಸೊ ಅದನ್ನು ಸಹ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸೊ ಈ ಹಸು ತುಂಬಾ ಸುಂದರವಾಗಿದೆ, ಒಳ್ಳೆ ದೇಹವನ್ನು ಹೊಂದಿದೆ. ಸೊ ಇದನ್ನು ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಖಂಡಿತ ಕಾಮೆಂಟ್ ಮಾಡಿ. ಇದು ಚಿಕ್ಕ.